ಹೇಗ್ ಮಾಡಿದ್ದಾರೆ ಸಮರ್ಜಿತ್ ಅವರು?
ಎಕ್ಸ್ಪೆಕ್ಟ್ ಮಾಡಂಗೆ ಇಲ್ಲ, ಆ ಲೆವೆಲ್ ಮಾಡಿದ್ದಾರೆ. ಒಂದು 50 ಫಿಲಮ್ ಮಾಡಿರ್ಬೇಕು, ಆ ತರ ಎಕ್ಸ್ಪೀರಿಯನ್ಸ್ ಅಲ್ಲಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಕ್ಸ್ಪೆಕ್ಟ್ ಮಾಡಿದಿಲ್ಲ, ಸೂಪರ್ ಮಾಡಿದ್ದಾರೆ. Super, thank you.
Sir, ಹೇಗಿದೆ?
ಎಕ್ಸಲೆಂಟ್ ಆಗಿದೆ ಸರ್, ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ.
ಚೆನ್ನಾಗಿದೆ.
ಸೂಪರ್.
ಚೆನ್ನಾಗಿದೆ ಸರ್.
ತುಂಬಾ ಚೆನ್ನಾಗಿದೆ. ಫಾದರ್ ಅಂಡ್ ಸನ್ ಸೆಂಟಿಮೆಂಟ್ ತುಂಬಾ ಚೆನ್ನಾಗಿದೆ. ಹಿಸ್ಟಾರಿಕಲಿ ಅಂಡ್ ನಮ್ಮ ಇವಾಗಿನ ತುಂಬಾ ಚೆನ್ನಾಗಿದೆ.
ಸಮರ್ಜಿತ್ ಅವರು ಮೋಹನ್ ಲಾಲ್ ಅವರ ಆಪೋಸಿಟ್ ಅಲ್ಲಿ ನಿಂತ್ಕೊಂಡು ಮಾಡಿದ್ದಾರೆ, ಹೇಗ್ ಅನ್ಸ್ತದೆ ಎಲ್ಲ?
ಇಲ್ಲ, ಅದು ಮೋಹನ್ ಲಾಲ್ ಮೋಹನ್ ಲಾಲ್, ಬಟ್ ಸಮರ್ಜಿತ್ ಅವರು ಸರಿ ಸಾಟಿಯಾಗಿ ಮಾಡಿದ್ದಾರೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. It's off, thank you.
ತುಂಬಾ ಚೆನ್ನಾಗಿದೆ, ಸೂಪರ್ ಆಗಿದೆ. ಡೈರೆಕ್ಷನ್ ಸಖತ್ತಾಗಿದೆ. ಒಳ್ಳೆ ಆಕ್ಷನ್, ಒಳ್ಳೆ ಸ್ಟೋರಿ, ಇಂಟ್ರೆಸ್ಟಿಂಗ್ ಆಗಿದೆ. Curiosity, just like Bahubali, super hit ಆಗುತ್ತೆ. ಇಂಟರ್ವೆಲ್ ಅಂತೂ full interesting, curiosity, just like Bahubali, super.
ಹಾ ಸರ್, ಹೇಳಿ ಸರ್.
ಫೈಟ್ ಅಂತ ಸೂಪರ್, ಸ್ಟೋರಿ ಸೂಪರ್. ನಮ್ಮ ಇವರು ಇಂದ್ರಜಿತ್ ಅವ್ರ ಮಗ ಅಂತ ಸಖತ್ ಆಕ್ಟಿಂಗ್ ಮಾಡಿದ್ದಾರೆ. ಫೈಟ್ ಅಂದ್ರೆ ಅಜಾನುಭಾವ.
Thank you.
Mohan Lal ಸಖತ್ ಆಕ್ಟಿಂಗ್ ಮಾಡಿದ್ದಾರೆ.
ಸಮರ್ಜಿತ್ ಅವ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮೂವಿಗೆ 100 ಡೇಸ್ ನಡೆಯುತ್ತೆ.
Thank you.
Very
Thank you, all the best.
Days ಎಲ್ಲ ಈಗೆಲ್ಲ 100 ಕ್ರೋರ್ಸ್.
ಹಾ, ಎಸ್.
ಬ್ರೋ, ಹೇಗಿದೆ ಸಿನಿಮಾ?
ಸೂಪರ್, ಚೆನ್ನಾಗಿ ಬಂದಿದೆ. ಸಮರ್ಜಿತ್ ಲಂಕೇಶ್ ಅವರ ಆಕ್ಟಿಂಗು ಮತ್ತೆ ಏನು ಗೌರಿ ಸಿನಿಮಾದಲ್ಲಿ ಮಾಡಿದ್ರೆ ಅದಕ್ಕಿಂತ ಬೇರೆ ತರ ಬಂದಿದೆ. ತುಂಬಾ ಚೆನ್ನಾಗಿ ಬಂದಿದೆ.
ಮೇಡಮ್, ಹೇಗಿದೆ ನಿಮ್ಗೆ?
ನೀವು ಕನ್ನಡ ಹೀರೋಯಿನ್ಸ್.
ಎರಡನೇ ಸಿನಿಮಾ ತಾನೇ?
ಹೇಗೆ ಮೂವಿ?
ಹೇಗೆ ಹೇಳಿ.
Definitely 100 crores, minimum 200 for my brother maybe.
Movie ತುಂಬಾನೇ ಚೆನ್ನಾಗಿತ್ತು. ಒಂದ್ ಯುನೀಕ್ ಕಾನ್ಸೆಪ್ಟ್ ಇತ್ತು, ಯಾವತ್ತೂ ನೋಡಿಲ್ದೆ ತರ ಕಾನ್ಸೆಪ್ಟ್. ಕನ್ನಡ ಇಂಡಸ್ಟ್ರಿಲಿ ಈ ತರ ಮೂವಿ ನಾನ್ ನೋಡಿದ್ first time. So all the best to the team, Samarjit and Lankesh sir. Thank you so much for the invite.
Samarjit ಅವ್ರ ಪರ್ಫಾರ್ಮೆನ್ಸ್ ಹೇಗಿದೆ?
ತುಂಬಾ ಸಖತ್ತಾಗಿದೆ. ಆಕ್ಚುಲಿ ಅವರು ಡೆಬ್ಯೂ ಆಕ್ಟರ್, ಬಟ್ ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ ಇಷ್ಟು ಮೆಚೂರ್ಡ್ ಆಕ್ಟಿಂಗ್ ಇತ್ತು. ನಮ್ಗೆ ಅನ್ಸ್ಲಿಲ್ಲ ಇವ್ ಫಸ್ಟ್ ಮೂವಿ ಅಂತ ಅನ್ಸ್ಲಿಲ್ಲ. It was beautiful, acting was phenomenal, very natural ಅಂತಾನೆ ಹೇಳ್ಬೋದು. Natural star Samarjit. Thank you.